ಇವತ್ತು ದ್ವಂದ್ವ ಸಮಾಸದ ಕುರಿತು ವಿವರವಾದ ಒಂದು ಮಾಹಿತಿಯನ್ನು ನೋಡೋಣ. ದ್ವಂದ್ವ ಸಮಾಸ ಈಗಾಗಲೇ ನಾನು ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ ಮತ್ತು ದ್ವಿಗು ಸಮಾಸದ ಕುರಿತು ನಿಮಗೆ ಕ್ಲಾಸನ್ನು ತಗೊಂಡಿದ್ದೆ. ಇವತ್ತು ಉಳಿದಂಥ ಸಮಾಸಗಳ ಕುರಿತು ಅಧ್ಯಯನವನ್ನು ಮಾಡೋಣ. ನೀವೆಲ್ಲರೂ ಕೂಡ ಒಂದು ನೋಟ್ ಪುಸ್ತಕವನ್ನು ತೆಗೆದುಕೊಂಡು ಅದರಲ್ಲಿ ಉದಾಹರಣೆಗಳನ್ನು ಬರಿತಾ ಹೋಗ್ರಿ. ಹಾಗೆ ವ್ಯಾಖ್ಯೆಗಳಲ್ಲಿ ಇರ್ತಕ್ಕಂಥ ಒಂದು ಟ್ರಿಕ್ಸ್ಗಳನ್ನು ಕೂಡ ಬರ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಓದೋದಕ್ಕೆ ಮಕ್ಕಳೇ. ಮೊದಲನೇದಾಗಿ ದ್ವಂದ್ವ ಸಮಾಸ ಎಂದರೆ ಏನು? ಇಲ್ಲಿ ಅರ್ಥದಲ್ಲಿಯೇ ಹೇಳ್ತದೆ. ಏನು ಅಂದರೆ ದ್ವಂದ್ವ. ದ್ವಂದ್ವ ಅಂದ್ರೇನು? ಬಹಳಷ್ಟು ವಿಷಯಗಳು ಮಿಲನವಾಗಿರ್ತಕ್ಕಂಥದ್ದು, ಸಮ್ಮಿಲನವಾಗಿರ್ತಕ್ಕಂಥದ್ದನ್ನು ನಾವು ದ್ವಂದ್ವ ಅಂತ ಕರಿತೀವಿ. ಇಲ್ಲಿ ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸವೆಂದು ಹೆಸರು. ಅಂದರೆ ಇಲ್ಲಿ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರ್ತವೆ ಒಂದಕ್ಕೊಂದು. ಆಮೇಲೆ ಎಲ್ಲ ನಾಮಪದಗಳು ಕೂಡ ಏನಾಗಿರ್ತವೆ ಅಂದರೆ ಪ್ರಧಾನವಾದಂಥ ಅರ್ಥವನ್ನು ಒಳಗೊಂಡಿರ್ತವೆ. ನಾವು ಈಗ ಬೇರೆ ಒಂದು ಸಮಾಸಗಳನ್ನು ನೋಡಿದಾಗ ಕೆಲವೊಂದು ಸಮಾಸಗಳು ಉತ್ತರ ಪದ ಪ್ರಧಾನವಾಗಿದ್ದರೆ ಕೆಲವೊಂದು ಸಮಾಸಗಳು ಪೂರ್ವ ಪದ ಉತ್ ಪ್ರಧಾನವಾಗಿರೋದನ್ನು ನೋಡಿ ನೋಡಿದ್ದೀವಿ. ಆದರೆ ಇಲ್ಲಿ ಈ ಒಂದು ಸಮಾಸದಲ್ಲಿ ಏನು ವಿಶೇಷ ಅಂದರೆ ಎಲ್ಲ ಒಂದು ನಾಮಪದಗಳು ಕೂಡ ಪ್ರಧಾನವಾಗಿರ್ತಕ್ಕಂಥವು. ಇಲ್ಲಿ ಒಂದು ಉದಾಹರಣೆಯನ್ನು ಗಮನಿಸ್ರಿ. ಇಲ್ಲಿ ಕನ್ನಡ ಕನ್ನಡಗಳ ಶಬ್ದಗಳು ಸೇರಿ ಸಮಾಸವಾಗಿರೋದನ್ನು ನೋಡಬೇಕು. ಅಂದರೆ ಗಿಡವು, ಮರವು, ಬಳ್ಳಿಯು, ಪೊದೆಯು. ಗಿಡ ಮರ ಬಳ್ಳಿ ಪೊದೆಗಳು. ಇಲ್ಲಿ ಪದೆ ಅಂತಾಗಿದೆ, ಅದು ಪದೆಗಳು, ಪೊದೆಗಳು, ಅದು ಗಿಡ ಮರ ಬಳ್ಳಿ ಪೊದೆ. ಸೊ ಈ ರೀತಿಯಾಗಿ ನಾವು ಒಂದು ಕನ್ನಡ ಕನ್ನಡ ಶಬ್ದಗಳು ಸೇರಿ ಸಮಾಸ ಆಗಿರೋದನ್ನು ಗಮನಿಸ್ಬೋದು. ಮತ್ತೊಂದು ಉದಾಹರಣೆಯನ್ನು ನೋಡ್ರಿ ವಿದ್ಯಾರ್ಥಿಗಳೇ. ಏನಿದೆ? ಆನೆಯು, ಕುದುರೆಯು, ಒಂಟೆಯು. ಆನೆ ಕುದುರೆ ಒಂಟೆಗಳು ಅಂತ, ಅಥವಾ ಆನೆ ಕುದುರೆ ಒಂಟೆ ಅಂತ ಆಗುತ್ತೆ ಇದು. ಇಲ್ಲಿ ಏನಿಲ್ಲ, ನಾವು ಗಮನಿಸಬೇಕಾಗಿರೋದೇನು, ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ನಾವು ಗಮನಿಸಬೇಕಾಗಿರೋದೇನು ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸ ಆಯಿತು ಅಂದರೆ ಅದನ್ನು ನಾವೇನಂತ ಕರಿತೀವಿ? ದ್ವಂದ್ವ ಸಮಾಸ ಅಂತ ಕರಿತೀವಿ. ಇಲ್ಲಿ ಇಲ್ಲಿ ಆನೆನೂ ಮುಖ್ಯ, ಕುದುರೆಯೂ ಮುಖ್ಯ, ಒಂಟೆಯೂ ಮುಖ್ಯ, ಪ ಒಂದೇ ಪದ ಮುಖ್ಯ ಅಂತ ಇಲ್ಲ. ಹಾಗಾಗಿ ಇದು ದ್ವಂದ್ವ ಸಮಾಸ. ಮತ್ತೊಂದು ಉದಾಹರಣೆಯನ್ನು ನೋಡೋದಾದರೆ ಗುಡುಗು ಸಿಡಿಲು ಮಿಂಚು. ಗುಡುಗು ಸಿಡಲು ಮಿಂಚು, ಇದನ್ನು ಕೂಡಿಸಿದಾಗ ಗುಡುಗು ಸಿಡಿಲು ಮಿಂಚುಗಳು, ಗುಡುಗು ಸಿಡಿಲು ಮಿಂಚುಗಳು ಅಂತ ಆಗುತ್ತೆ ಇದು. ಹಾಗಾಗಿ ಇದು ಕೂಡ ದ್ವಂದ್ವ ಸಮಾಸಕ್ಕೆ ಒಂದು ಉದಾಹರಣೆ.
ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ಸಂಸ್ಕೃತ ಸಂಸ್ಕೃತ ಶಬ್ದಗಳು ಸೇರಿ ಸಮಾಸ ಆಗಿರೋದನ್ನು ನೋಡೋಣ. ಇಲ್ಲಿ ಯಾ ನೋಡ್ರಿ, ಮೇಲೆ ಕನ್ನಡ ಕನ್ನಡ ಶಬ್ದಗಳು ಸೇರಿ ಏನಾಗಿದೆ? ಸಮಾಸ ಆಗಿದೆ. ಈವಾಗ ಹೇಳ್ತಾ ಇರೋದು ಸಂಸ್ಕೃತ ಸಂಸ್ಕೃತ ಶಬ್ದಗಳು. ಆದರೆ ಎಲ್ಲಿ ಕೂಡ ನಾವು ಸಂಸ್ಕೃತ ಮತ್ತು ಕನ್ನಡ ಆಗಲಿ ಅಥವಾ ಕನ್ನಡ ಮತ್ತು ಸಂಸ್ಕೃತ ಆಗಿ ಸಮಾಸಗಳನ್ನು ಮಾಡಿರೋ ಉದಾಹರಣೆಗಳನ್ನು ನೋಡಿಲ್ಲ. ಯಾಕೆ ಅಂದರೆ ಆ ಥರ ಒಂದು ಉದಾಹರಣೆಗಳನ್ನು ಏನಾದರೂ ಮಾಡಿದರೆ ಅದೇನಾಗುತ್ತೆ ಅಂದರೆ ರೀಸಮಾಸ ಆಗುತ್ತೆ ಅಥವಾ ಅದು ದೋಷ ಆಗುತ್ತೆ ಅಂತ ಹೇಳಿದ್ದಾರೆ ವ್ಯಾಕರಣಕಾರರು. ಇಲ್ಲಿ ಸಂಸ್ಕೃತ ಪದಗಳು ಸೇರಿ ಆಗಿರ್ತಕ್ಕಂತಹ ಒಂದು ಸಮಾಸಗಳನ್ನು ನೋಡ್ರಿ. ಗಿರಿಯು, ವನವು, ನಕ್ಷತ್ರವು. ಗಿರಿವನ ನಕ್ಷತ್ರವು. ಗಿರಿಯು ವನವು ದುರ್ಗವು ಆದರೆ ಗಿರಿವನ ದುರ್ಗ ಅಂತ ಆಗುತ್ತೆ. ಸೂರ್ಯನು ಚಂದ್ರನು ನಕ್ಷತ್ರವು, ಸೂರ್ಯಚಂದ್ರ ನಕ್ಷತ್ರಗಳು ಅಥವಾ ಸೂರ್ಯಚಂದ್ರ ನಕ್ಷತ್ರ. ಕರಿಯು ತುರುಗವು ರಥವು ಕರಿತುರಗ ರಥಗಳು ಅಥವಾ ಕರಿತುರಗ ರಥ ಅಂತ ಆಗುತ್ತೆ. ಇವೆಲ್ಲ ಶಬ್ದಗಳು ಕೂಡ ಸಂಸ್ಕೃತ ಆಗಿರೋ ಆಗಿ ಆಗಿರೋದ್ರಿಂದ ಇದೇನಾಗಿದೆ, ಸಂಸ್ಕೃತದ ಒಂದು ಸಮಾಸದಲ್ಲಿ ನಾವೇನು ಮಾಡಿದ್ದೀವಿ, ಇವುಗಳನ್ನು ರಚನೆ ಮಾಡಿದ್ದೀವಿ ಅಂತ. ಒಂದು ಕನ್ನಡ ಕನ್ನಡ ಪದ ಸೇರಿ ಆದರೂ ಸಮಾಸ ಮಾಡ್ಬೋದು, ಇನ್ನೊಂದು ಸಂಸ್ಕೃತ ಸಂಸ್ಕೃತ ಪದಗಳನ್ನು ಸೇರಿ ಆದರೂ ಸಮಾಸ ಮಾಡೋದು. ಈ ಎಲ್ಲ ಒಂದು ನಾಮಪದಗಳೇನಿದಾವೆ ಇವು ಸಂಸ್ಕೃತ ಪದಗಳು. ಕರಿ ಇರ್ಬೋದು, ತುರಗ ಇರ್ಬೋದು, ರಥ ಇರ್ಬೋದು, ಇವು ಮೂರು ಕೂಡ. ಇನ್ನು ಸೂರ್ಯ ಚಂದ್ರ ನಕ್ಷತ್ರ ಈ ಪದಗಳು ಕೂಡ ಸಂಸ್ಕೃತ ಪದಗಳಾಗಿ ಈ ಎಲ್ಲ ನಾಮಪದಗಳು ಸೇರಿ ಒಟ್ಟಿಗೆನೆ ಎಲ್ಲ ನಾಮಪದಗಳು ಪ್ರಧಾನವಾಗಿರೋದ್ರಿಂದ ಇದು ದ್ವಂದ್ವ ಸಮಾಸ. ಇನ್ನು ಬಹುವ್ರೀಹಿ ಸಮಾಸದ ಕುರಿತು ನೋಡೋಣ. ಪದನೆರಡು ಪದನೆರಡುಂ ಫಲವು ಮೇಲ್ ಪರಪದಾರ್ಥಮಂ ಬಯಸುತ್ತಿರೆ ಬಹುವ್ರೀಹಿ ಎಂದು ಕೇಶಿರಾಜ, ಅನ್ನ ಪದಾರ್ಥ ಪ್ರಧಾನೋ ಬಹುವ್ರೀಹಿ ಎಂದು ನಾಗವರ್ಮ ವ್ಯಾಕರಣಕಾರರು ಹೇಳುತ್ತಾರೆ. ಅಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅಂದರೆ ಅನ್ಯ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಬಹುವ್ರೀಹಿ ಸಮಾಸವೆನ್ನುವರು. ಅಂದರೆ ಎರಡು ಪದಗಳು ಸೇರಿ ಆ ಎರಡು ಪದಗಳ ಬಿಟ್ಟು ಮತ್ತೊಂದು ಪದದ ಅರ್ಥ ಏನಾಗುತ್ತೆ ಇಲ್ಲಿ ಪ್ರಧಾನವಾಗುತ್ತೆ. ಆ ರೀತಿಯಾಗಿ ಬೇರೆ ಒಂದು ಅರ್ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ ನಾವು. ಅಂದರೆ ಇಲ್ಲಿ ಉತ್ತರ ಪದವು ಪ್ರಧಾನವಾಗಿರಲ್ಲ, ಪೂರ್ವ ಪದವು ಪ್ರಧಾನವಾಗಿರಲ್ಲ, ಅವೆರಡು ಹೊರತಾಗಿ ಮತ್ತೊಂದು ಪದ ಪ್ರಧಾನವಾಗಿರುತ್ತೆ. ಆ ರೀತಿ ಇರ್ತಕ್ಕಂತಹ ಪದಗಳನ್ನು ನಾವೇನಂತ ಕರಿತೀವಿ? ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಕನ್ನಡ ಕನ್ನಡ ಪದಗಳು ಸೇರಿ ಸಮಾಸವಾಗಿರುವುದಕ್ಕೆ ಉದಾಹರಣೆಗಳನ್ನು ನೋಡೋದಾದರೆ, ಮೂರು ಅಧಿಕ್ ಕಣ್ಣು ಉಳ್ಳವ ಮುಕ್ಕಣ್ಣ. ಅಂದರೆ ಮೂರು ಪದಕ್ಕೆ ಮುಕ್ಕನ್ನು ಆದೇಶ ಸೇರಿ ಇಲ್ಲಿ ಮುಕ್ಕಣ್ಣ ಅಂತ ಆಗಿದೆ. ಇಲ್ಲಿ ಇಲ್ಲಿ ಮೂರು ಅಧಿಕ್ ಕಣ್ಣು ಮುಕ್ಕಣ್ಣು ಅಂತ ಏನಾದರೂ ಇರ್ತಿತ್ತು ಅಂದರೆ ಅದು ದ್ವಿಗು ಸಮಾಸ ಆಗ್ತಿತ್ತು. ಆದರೆ ಇಲ್ಲಿ ಮೂರು ಕಣ್ಣು ಉಳ್ಳವ ಮುಕ್ಕಣ್ಣ ಅಂತ ಆಗಿದೆ. ಸೊ ಮುಕ್ಕಣ್ಣ ಅಂತ ಬಂದಾಗ ಅಲ್ಲಿ ನಾವು ಬಹುವ್ರೀಹಿ ಸಮಾಸ ಅಂತ ನೆನ್ಪಿಟ್ಕೋಬೇಕು ಮಕ್ಕಳೇ. ಇಲ್ಲಿ ನೋಡ್ರಿ, ನೆಕ್ಸ್ಟು ನಾಲ್ಕು ಅಧಿಕ್ ಮೊಗ ಉಳ್ಳವ ನಾಲ್ಮೊಗ. ನಾಲ್ಮೊಗ ನಾಲ್ಕು ಒಂದು ಮುಖ ಯಾರಿಗಿರುತ್ತೆ? ಇಲ್ಲಿ ಬ್ರಹ್ಮನನ್ನು ನಾವು ನಾಲ್ಮೊಗ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನಾಲ್ಕು ಪದಕ್ಕೆ ನಾಲ್ ಆದೇಶವಾಗಿ ಬಂದಿದೆ. ಮತ್ತು ಇವು ನಾಲ್ಕೂ ನಮಗೆ ಪ್ರಾಧಾನ್ಯ ಅಲ್ಲ, ಮೊಗನೂ ಪ್ರಾಧಾನ್ಯವಲ್ಲ, ಅವೆರಡು ಸೇರಿ ನಾಲ್ಮೊಗ ಅಂದರೆ ಯಾರಂತ ಅನ್ನತಾ ಇದೀವಿ ನಾವು? ಬ್ರಹ್ಮ ಅಂತ ಅನ್ಕೊಳ್ತಾ ಇದ್ದೀವಿ. ಹಾಗೆ ಬೇರೆ ಅರ್ಥ ಪ್ರಧಾನವಾಗಿರ್ತಕ್ಕಂಥ ಸಮಾಸವನ್ನು ಬಹುವ್ರೀಹಿ ಸಮಾಸ ಅಂತ ನಾವು ಕರಿತೀವಿ. ನೆಕ್ಸ್ಟು ಕೆಂಪು ಕಣ್ಣು ಉಳ್ಳವ ಕೆಂಗಣ್ಣ. ಕೆಂಗಣ್ಣ ಅಂದರೆ ಒಂದು ಸಿಟ್ಟು ಉಳ್ಳತಕ್ಕಂಥ ಮನುಷ್ಯ ಅಂತಲೂ ಕರಿತೀವಿ. ಇನ್ನೊಂದು ಶಿವನಿಗೂ ಕೂಡ ಕೆಂಗಣ್ಣ ಅಂತ ಕರೀತಾರೆ. ಹಾಗಾಗಿ ಇದು ಕೂಡ ಬಹುವ್ರೀಹಿ ಸಮಾಸ. ಡೊಂಕು ಕಾಲು ಉಳ್ಳವ ಡೊಂಕುಗಾಲ. ಅಂದರೆ ಯಾರ್ದಾದ್ರೂ ಕಾಲು ಡೊಂಕಾಗಿರುತ್ತಲ್ಲ ಅಂಥವ್ರನ್ನ ನಾವು ಡೊಂಕುಗಾಲ ಅಂತ ಕರಿತೀವಿ. ಹಾಗಾಗಿ ಇದು ಕೂಡ ಬಹುವ್ರೀಹಿ ಸಮಾಸ. ಇನ್ನೊಂದು ಕುಡಿದು ಅಧಿಕ್ ಆದ ಅಥವಾ ಚಾಗ ಉಳ್ಳವ ಕಡು ಚಾಗಿ ಅಂತ. ಕಡಿದು ಅಧಿಕ್ ಚಾಗ ಉಳ್ಳವ ಕಡು ಚಾಗಿ, ಇದು ಕೂಡ ಬಹುವ್ರೀಹಿ ಸಮಾಸ. ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಹಣೆಯಲ್ಲಿ ಅಧಿಕ್ ಕಣ್ಣು ಉಳ್ಳವ ಹಣೆಗಣ್ಣ ಅಂದರೆ ಶಿವ ಅಂತ. ಹಾಗಾಗಿ ಇದನ್ನು ಕೂಡ ನಾವೇನಂತ ಕರಿತೀವಿ? ಬಹುವ್ರೀಹಿ ಸಮಾಸ ಅಂತಲೇ ಕರಿತೀವಿ. ನೆಕ್ಸ್ಟ್ ಕಿಚ್ಚು ಕಣ್ಣಿನಲ್ಲಿ ಆವಂಗೋ ಅವನು ಕಿಚ್ಚುಗಣ್ಣು. ಕಿಚ್ಚುಗಣ್ಣ ಅಥವಾ ಕಿಚ್ಚುಗಣ್ಣು ಅಂದರೆ ಇದನ್ನು ಶಿವನಿಗೆ ಹೇಳ್ತಕ್ಕಂಥದ್ದು. ಹಾಗಾಗಿ ಇದು ಕೂಡ ಬಹುವ್ರೀಹಿ ಸಮಾಸ. ನೆಕ್ಸ್ಟ್ ಹಳೆಗನ್ನಡದೊಂದು ಉದಾಹರಣೆ, ಕೊಂಕಿದುದು ಅದಿಕ್ ಬಿಲ್ ಆವಂಗೋ ಕೊಂಕುವಿಲ್ಲ ಸಮಾಧೀಕರಣ. ಇದನ್ನು ಸಹಿತ ನಾವು ಬಹುವ್ರೀಹಿ ಸಮಾಸ ಅಂತಲೇ ಕರಿತೀವಿ. ಅಲರ್ಗಳ್ ಕಣೆಗಳ್ ಆವಂಗೋ ಅಲರ್ಗಳ್ ಗಣೆಯ, ಇದನ್ನು ಶಿವನಿಗೆ ಕರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಕೂಡ ಒಂದು ಬಹುವ್ರೀಹಿ ಸಮಾಸ ಅಂತಲೇ ಕರೆಯೋದು. ನೆಕ್ಸ್ಟು ಚಕ್ರವು ಅಧಿಕ್ ಪಾಣಿಯಲ್ಲಿ ಆವಂಗೋ ಅವನು ಚಕ್ರಪಾಣಿ ವ್ಯಧಿಕರಣ. ಪಾಲದಲ್ಲಿ ಅಧಿಕ್ ನೇತ್ರವನ್ನು ಉಳ್ಳವನು ಆವನೋ ಅವನು ಪಾಲಿನೇತ್ರ ವ್ಯಧಿಕರಣ. ಇಕ್ಷುವನ್ನು ಕೋದಂಡವನ್ನಾಗಿ ಉಳ್ಳವ ಇಕ್ಷು ಕೋದಂಡ ಸಮಾನಾಧಿಕರಣ. ಇಲ್ಲಿ ಎಲ್ಲವೂ ವಿಷ್ಣುವನ್ನು ಹೋಲಿಸಿರ್ತಕ್ಕಂಥದ್ದು. ಹಾಗಾಗಿ ಇವನ್ ಇವುಗಳನ್ನು ಏನಂತ ಕರಿತೀವಿ? ಇದನ್ನು ಕೂಡ ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಅಂದರೆ ಇಲ್ಲಿ ನಮಗೆ ಚಕ್ರ ಅಥವಾ ಪಾಣಿ ಮುಖ್ಯ ಅಲ್ಲ. ಚಕ್ರಪಾಣಿ ಅಂದರೆ ಯಾರನ್ನ ಕರಿತೀವಿ, ಆಮೇಲೆ ಪಾಲಿನೇತ್ರ ಅಂತ ಯಾರಿಗೆ ಕರಿತೀವಿ, ಇಕ್ಷು ಕೋದಂಡ ಅಂತ ಯಾರಿಗೆ ಕರಿತೀವಿ, ಇಂಥವುಗಳನ್ನು ಅನ್ ಪ್ರಧಾನವಾಗಿರ್ತಕ್ಕಂಥದ್ದು. ಅಂದರೆ ಬೇರೊಂದು ಪದ ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದು.
ಹಾಗಾಗಿ ಇದನ್ನು ಬಹುವ್ರೀಹಿ ಸಮಾಸ ಅಂತಲೇ ಕರೆಯೋದು. ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಕೋಲಿನಿಂದ ಅದಿ ಕೋಲಿನಿಂದ ಮಾಡಿದ ಜಗಳ ಕೋಲಾಕೋಲಿ, ಖಡ್ಗದಿಂದ ಮಾಡಿದ ಜಗಳ ಖಡ್ಗ ಖಡ್ಗಿ ಇತ್ಯಾದಿ ಸಮ ಸಮಾಸಗಳನ್ನು ವ್ಯತಿಹಾರ ಲಕ್ಷಣವೆಂದು ಬಹುವ್ರೀಹಿ ಸಮಾಸದಲ್ಲಿ ಒಂದು ಬಗೆಯಾಗಿ ಹೇಳಿದರು. ಇದನ್ನು ನಾವು ಮುನ್ ಒಂದು ಉನ್ನತ ಹಂತದ ತರಗತಿಗಳಲ್ಲಿ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಉದಾಹರಣೆಗಳನ್ನು ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ಆದರೆ ಸಾಮಾನ್ಯವಾಗಿ ನಮಗೆ ಬರ್ತಕ್ಕಂಥದ್ದು ಮುಕ್ಕಣ್ಣ, ಚಕ್ರಪಾಣಿ, ಕೆಂಗಣ್ಣ ಇಂಥವುಗಳನ್ನೇ ಬರ್ತಕ್ಕಂಥದ್ದು ಬಹಳ ಒಂದು ಹತ್ತನೇ ತರಗತಿವರೆಗೂ ಕೂಡ. ಮುಂದೆ ನೀವು ಪೋಸ್ಟ್ ಗ್ರ್ಯಾಜುಯೇಷನು ಅಥವಾ ಯಾವುದಾದ್ರೂ ಸಿ ಇ ಟಿ ಎಕ್ಸಾಮ್ಸ್ಗಳಿಗೆ ಮುಖ್ಯವಾಗಿ ಪ್ರಿಪೇರ್ ಆಗುವಾಗ ಈ ಒಂದಿಷ್ಟೆಲ್ಲ ಉದಾಹರಣೆಗಳು ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕ ಮಕ್ಕಳೇ. ಮುಂದಿನ ಒಂದು ಸಮಾಸ ಕ್ರಿಯಾ ಸಮಾಸ. ಇದನ್ನು ಹೆಸರೇ ಸೂಚಿಸಿರ್ತಕ್ಕ ಸೂಚಿಸ್ತಾ ಇದೆ ಕ್ರಿಯಾ ಸಮಾಸ ಅಂದರೆ ಕ್ರಿಯೆಯನ್ನು ಒಳಗೊಂಡಿರ್ತಕ್ಕಂಥ ಸಮಾಸ. ಕೇಶಿರಾಜ ಇದನ್ನು ಅಸಾಧಾರಣ ಲಕ್ಷಣವೆಂದು ಕರೆದಿದ್ದಾನೆ. ಉತ್ತರ ಪದ ಕ್ರಿಯಾಧಾತುವಿನಿಂದ ಕೂಡಿದ್ದು ಪೂರ್ವಪದವು ದ್ವಿತೀಯಾಂತವಾಗಿದ್ದು ಅರ್ಥಾತ್ ವಿಭಕ್ತಿಗಳಿಂದ ಕೂಡಿದ್ದರೆ ಕ್ರಿಯಾ ಸಮಾಸ ಎಂದು ಕರೆಯುತ್ತೇವೆ. ಅಂದರೆ ಪೂರ್ವಪದದ ನಾಮಪದವು ಉತ್ತರ ಪದದ ಕ್ರಿಯಾಪದದೊಂದಿಗೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಇಲ್ಲಿ ಕೇಶಿರಾಜನು ಕೂಡ ಹೇಳಿದ್ದಾನೆ ಏನು ಅಂತಂದರೆ ಉತ್ತರ ಪದ ಕ್ರಿಯಾಧಾತುವಿನಿಂದ ಕೂಡಿರಬೇಕು ಮತ್ತು ಪೂರ್ವ ಪದದಲ್ಲಿ ಒಂದು ದ್ವಿತೀಯಾಂತ್ಯವಾಗಿರಬೇಕದು ಹೆಚ್ಚಾಗಿ. ಆ ರೀತಿ ಇತ್ತು ಅಂದರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತ ಕರಿತೀವಿ. ಉದಾಹರಣೆಗಳನ್ನು ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ ಮಕ್ಕಳೇ. ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳು. ಕನ್ನಡ ಕನ್ನಡ ಶಬ್ದಗಳು ಸೇರಿ ಒಂದು ಸಮಾಸ ಆಗಿರೋದನ್ನು ನಾವಿಲ್ಲಿ ಗಮನಿಸೋಣ. ಮೈಯನ್ನು ಅದಕ್ಕೆ ತಡವಿ ಮೈದಡವಿ. ಅಲ್ಲಿ ಇಲ್ಲಿ ನೋಡ್ರಿ, ಪೂರ್ವಾಂತ್ಯದಲ್ಲಿ ಅನ್ನು ಅನ್ನೋ ವಿಭಕ್ತಿ ಪ್ರತ್ಯಯ ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದಿದೆ. ತಡವಿ ಅಂದರೆ ದಡುವುದು, ಮೈ ದಡವುವುದು, ಇದು ಒಂದು ಕ್ರಿಯಾಧಾತು. ಹಾಗಾಗಿ ಉತ್ತರ ಪದದಲ್ಲಿ ಧಾತು ಕ್ರಿಯಾಧಾತು ಮತ್ತು ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ಅಂತ್ಯ ಇರೋದ್ರಿಂದ ಇದನ್ನು ನಾವೇನಂತ ಕರೀತಾ ಇದ್ದೀವಿ? ಕ್ರಿಯಾ ಸಮಾಸ. ಇಲ್ಲಿ ತಕಾರಕ್ಕೆ ತಕಾರ ಆದೇಶ ಆಗಿರೋದನ್ನು ಗಮನಿಸ್ಬೋದು. ಇನ್ನೊಂದು, ಕೈಯನ್ನು ಅದಕ್ಕೆ ಮುಟ್ಟಿ ಕೈ ಮುಟ್ಟಿ, ತಲೆಯನ್ನು ಕೊಡವಿ ತಲೆಗೊಡವಿ. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶ ಆಗಿರೋದನ್ನು ಗಮನಿಸಬಹುದು ಮಕ್ಕಳೇ. ನೆಕ್ಸ್ಟ್, ಮೈಯನ್ನು ಮುಚ್ಚಿ ಮೈ ಮುಚ್ಚಿ, ತಲೆಯನ್ನು ತೆಗೆದನು ತಲೆ ತೆಗೆದನು. ತಕಾರಕ್ಕೆ ದಕಾರ ಆದೇಶ ಆಗಿರೋದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಕಣ್ಣನ್ನು ಅದಕ್ಕೆ ತೆರೆದನು ಕಣ್ಣು ತೆರೆದನು.
ಕಣ್ಣಂ ತೆರೆ ಕಣದರೆ, ಇದು ಹಳೆಗನ್ನಡ ರೂಪ, ರಕಾರಕ್ಕೆ ದಕಾರ ಆದೇಶವಾಗಿದೆ. ಕೈಯನ್ನು ಪಿಡಿದು ಕೈ ಬಿಡಿದು, ಪಕಾರಕ್ಕೆ ಮಕಾರ ಆದೇಶ ಆಗಿರೋದನ್ನು ನಾವು ಗಮನಿಸ್ಬೋದು ಇಲ್ಲಿ. ಮಣೆಯನ್ನು ಇತ್ತು ಮಣೆ ಇತ್ತು. ಇಲ್ಲಿ ನೋಡ್ರಿ, ಎಲ್ಲ ಒಂದು ಉದಾಹರಣೆಗಳನ್ನ ಗಮನಿಸಿದಾಗ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಬಂದಿರೋದನ್ನು ಗಮನಿಸಬೇಕು. ಮತ್ತು ಉತ್ತರ ಪದದಲ್ಲಿ ಧಾತು, ಕ್ರಿಯಾಧಾತು ಬಂದಿರೋದನ್ನು ಗಮನಿಸಿದಾಗ ಇದು ನಮಗೆ ಕ್ರಿಯಾ ಸಮಾಸ ಅಂತ ಸುಲಭವಾಗಿ ಅರ್ಥ ಆಗುತ್ತೆ ಮಕ್ಕಳೇ. ಪೂರ್ವ ಪದವು ಬೇರೆ ವಿಭಕ್ತಿ ಅಂತ ಬರುವುದಕ್ಕೆ ಕೆಲವೊಂದ್ಸಲ ಬೇರೆ ವಿಭಕ್ತಿ ಅಂತ ಕೂಡ ಬರುತ್ತೆ. ಅವುಗಳು ಹೇಗೆ ಸಮಾಸಗಳಾಗುತ್ತೆ ಅಂದರೆ, ನೀರಿನಿಂದ ಕೂಡಿ ನೀರ್ಗೂಡಿ, ಕಕಾರಕ್ಕೆ ಗಕಾರ, ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಬಂದಿರೋದನ್ನು ಗಮನಿಸ್ಬೋದು. ಆದರೆ ಹೆಚ್ಚಾಗಿ ಎಲ್ಲ ಕಡೆನೂ ದ್ವಿತೀಯ ವಿಭಕ್ತಿಯೇ ಜಾಸ್ತಿ ಬರ್ತಕ್ಕಂಥದ್ದು. ಬೇರಿನಿಂದ ಬೆರೆಸಿ ಬೇರುವರಸಿ, ಕಣ್ಣಿನಿಂದ ಕೇಡು ಕಂಗೆಡು, ಬೇರಿನಿಂದ ಬೆರೆಸಿ ಬೇರ್ವೆರಸಿ, ಬಕಾರಕ್ಕೆ ವಕಾರ, ನೀರಿನಲ್ಲಿ ಮಿಂದು ನೀರು ಮಿಂದು. ಇನ್ನೊಂದಿಷ್ಟು ಉದಾಹರಣೆಗಳು ಹಳೆಗನ್ನಡ ಕ್ರಿಯಾ ಸಮಾಸ ರೂಪಗಳನ್ನು ನೋಡೋಣ. ಮೈಯಂ ತೊಳೆದು ಮೈದೊಳೆದು, ಒಳ್ಳುಣಿಸಂ ಇಕ್ಕಿ ಒಳ್ಳುಣಿಸಿಕ್ಕಿ, ಮುದ್ದಂ ಗೈದು ಮುದ್ದುಗೈದು, ವಿಳಾಸಮಂ ಮೆರೆದು ವಿಳಾಸಮಂ ಮೆರೆದು, ಕೈಯಂ ತೊಳೆದು ಕೈದೊಳೆದು. ಇಲ್ಲಿ ಕ್ರಿಯಾ ಸಮಾಸಕ್ಕೆ ಒಂದಿಷ್ಟು ಇನ್ನೂ ಉದಾಹರಣೆಗಳನ್ನು ಗಮನಿಸೋಣ. ಸಂಸ್ಕೃತ ನಾಮಪದದೊಡನೆ ಕನ್ನಡದ ಕ್ರಿಯೆಯು ಸೇರಿ ಆಗುವ ಕ್ರಿಯಾ ಸಮಾಸದ ಉದಾಹರಣೆಗಳು. ಕಾರ್ಯವನ್ನು ಮಾಡಿದನು, ಕಾರ್ಯ ಮಾಡಿದನು. ಇಲ್ಲಿ ಕಾರ್ಯ ಅನ್ನೋದು ಸಂಸ್ಕೃತ ಪದ. ಸತ್ಯವನ್ನು ನುಡಿದನು, ಸತ್ಯ ನುಡಿದನು, ಸತ್ಯ ಸಂಸ್ಕೃತ ಪದ. ಮಾನ್ಯವನ್ನು ಮಾಡಿದನು, ಮಾನ್ಯ ಮಾಡಿದನು. ಕಾವ್ಯವನ್ನು ಬರೆದನು, ಕಾವ್ಯ ಬರೆದನು. ಇಲ್ಲಿ ಒಂದು ಕ್ರಿಯಾಧಾತುವನ್ನು ಸಂಸ್ಕೃತದ ಒಂದು ನಾಮಪದದೊಡನೆ ಕ್ರಿಯಾಧಾತು, ಕನ್ನಡದ ಕ್ರಿಯಾಧಾತು ಸೇರಿ ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಗಮಕ ಸಮಾಸ. ಈ ಗಮಕ ಸಮಾಸ ಸ್ವಲ್ಪ ಮಕ್ಕಳು ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಅದು ತುಂಬ ತೀರ ಸು ಸುಲಭವಾಗಿರ್ತಕ್ಕಂಥ ಒಂದು ಸಮಾಸ. ಏನು? ಕ್ರಿಯಾ ಸಮಾಸಕ್ಕಿಂತ ಗಮಕ ಸಮಾಸ ಮುಖ್ಯವಾಗಿದೆ. ಕನ್ನಡ ಅಸಾಧಾರಣ ಲಕ್ಷಣಗಳಲ್ಲಿ ಗಮಕವೂ ಒಂದು ಲಕ್ಷಣ ಎಂದು ಕೇಶಿರಾಜನು ಹೇಳಿರುವನು. ಗಮಕ ಎಂದರೆ ಸ್ಪಷ್ಟಪಡಿಸು, ಸೂಚಕ ಎಂಬ ಅರ್ಥಗಳಿವೆ. ಕನ್ನಡದ ಗಮಕ ಯಾವ ಅರ್ಥವನ್ನು ಒಪ್ಪಿಕೊಂಡಿದೆ ಅಂದರೆ ಸ್ಪಷ್ಟಪಡಿಸು ಎಂಬುದು ಗಮಕ ಸಮಾಸದ ಗುರಿ. ಸ್ಪಷ್ಟಪಡಿಸುವುದರಿಂದ ಕಡೆಯಿಂದ ಭಾಷೆಯ ಸ್ಪಷ್ಟತೆಯಾಗಿದೆ, ನೇರವಾಗಿ ಅರ್ಥವಾಗಬೇಕು. ಭಾಷೆಯ ಸ್ಪಷ್ಟತೆಯ ಲಕ್ಷಣ ಗಮಕ ಸಮಾಸದಲ್ಲಿರುವುದರಿಂದ ಕನ್ನಡದಲ್ಲಿ ಅಸಾಧಾರಣ ಲಕ್ಷಣವಾಗಿದೆ.
ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಒಂದು ಅಸಾಧಾರಣ ಲಕ್ಷಣಗಳಲ್ಲಿ ಕೇಶಿರಾಜ ಇದನ್ನು ಹೇಳಿದ್ದಾನೆ. ಯಾಕಂದರೆ ಇದು ಒಂದು ಸ್ಪಷ್ಟಪಡಿಸುವ ಸೂಚಕ ಎಂಬ ಅರ್ಥಗಳಿಂದ ಕೂಡಿದೆ. ಇದು ಅರ್ಥಗಳನ್ನು ಸ್ಪಷ್ಟಪಡಿಸಿ ಒಂದು ಭಾಷೆಯ ಸ್ಪಷ್ಟತೆಯನ್ನು ಇದೇನು ಮಾಡುತ್ತೆ, ನಮಗೆ ಅರ್ಥೈಸುತ್ತೆ ನೇರವಾಗಿ. ಹಾಗಾಗಿ ಇದನ್ನು ಅಸಾಧಾರಣ ಲಕ್ಷಣಗಳಲ್ಲಿ ಕೇಶಿರಾಜ ಇದನ್ನು ತೆಗೆದುಕೊಂಡಿದ್ದಾನೆ. ಇನ್ನು ಗಮಕ ಸಮಾಸಕ್ಕೆ ಉದಾಹರಣೆ, ಪೂರ್ವಪದ ಒಂದು ವ್ಯಾಖ್ಯೆಯನ್ನು ಕೂಡ ನೋಡೋಣ ಇಲ್ಲಿ. ಗಮಕ ಸಮಾಸಕ್ಕೆ ಪೂರ್ವಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸವನ್ನು ಗಮಕ ಸಮಾಸವೆಂದು ಕರೆಯಬಹುದು. ಇದರಲ್ಲಿ ಅರಿಸಮಾಸ ದೋಷವಿಲ್ಲ. ಅಂದರೆ ಇಲ್ಲಿ ಅರಿಸಮಾಸ ದೋಷವನ್ನು ನಾವು ಇದರಲ್ಲಿ ಪರಿಗಣಿಸೋದಿಲ್ಲ ಅಂತ. ಅಂದರೆ ಪೂರ್ವಪದದಲ್ಲಿ ಒಂದು ಸರ್ವನಾಮ ಆದರೂ ಇರಬೇಕು, ಇಲ್ಲ ಕೃದಂತಗಳಲ್ಲಿ ಒಂದಾದರೂ ಇರಬೇಕು, ಇನ್ನು ಉತ್ತರದಲ್ಲಿ ನಾಮಪದ ಇರಬೇಕು. ಅವೆರಡು ಸೇರಿದಾಗ ಏನಾಗುತ್ತೆ, ಗಮಕ ಸಮಾಸ ಆಗುತ್ತೆ ಅಂತ. ಉತ್ತರ ಪದದಲ್ಲಿ ನಾಮಪದ ಬರುತ್ತೆ, ಪೂರ್ವ ಪದದಲ್ಲಿ ಕೃದಂತ ಅಥವಾ ಸರ್ವನಾಮ ಬರುತ್ತೆ. ಇದಿಷ್ಟು ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಪೂರ್ವಪದ ಸರ್ವನಾಮದಿಂದ ಕೂಡಿರ್ತಕ್ಕಂಥ ಉದಾಹರಣೆಗಳನ್ನು ಗಮನಿಸೋಣ. ಇಲ್ಲಿ ನೋಡ್ರಿ, ಅವನು ಅದಿಕ್ ಹುಡುಗ, ಆ ಹುಡುಗ, ಅವನು, ಅವಳು, ಅದು, ಇವನು, ಇವಳು, ಇದು, ಈ ಎಲ್ಲ ಪೂರ್ವಪದದಲ್ಲಿ ಬಂದಿರತಕ್ಕಂಥ ಪದಗಳೆಲ್ಲವೂ ಸಹಿತ ಸರ್ವನಾಮಗಳಿಂದ ಕೂಡಿರ್ತಕ್ಕಂಥದ್ದು. ಮತ್ತು ಉತ್ತರ ಪದದಲ್ಲಿ ಬಂದಿರತಕ್ಕಂತಹ ಹುಡುಗ, ಹೆಂಗಸು, ಕಲ್ಲು, ಗಂಡಸು, ಮುದುಕಿ, ನಾಯಿ, ಈ ಎಲ್ಲವೂ ಸಹಿತ ಉತ್ತರ ಪದಗಳು ನಾಮಪದಗಳಿಂದ ಕೂಡಿರ್ತಕ್ಕಂಥದ್ದು. ಸೊ ಸರ್ವನಾಮ ಮತ್ತು ನಾಮಪದದಿಂದ ಕೂಡಿ ಆಗ್ತಕ್ಕಂಥ ಸಮಾಸವನ್ನು ನಾವು ಗಮಕ ಸಮಾಸ ಅಂತೀವಿ ಮಕ್ಕಳೇ. ಅದನ್ನು ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅವನು ಹುಡುಗ, ಆ ಹುಡುಗ, ಅವಳು ಹೆಂಗಸು, ಆ ಹೆಂಗಸು, ಅದು ಕಲ್ಲು, ಆ ಕಲ್ಲು, ಇವನು ಗಂಡಸು, ಈ ಗಂಡಸು, ಇವಳು ಮುದುಕಿ, ಈ ಮುದುಕಿ, ಇದ ನಾಯಿ, ಇದು ನಾಯಿ, ಈ ನಾಯಿ. ಈ ರೀತಿ ತುಂಬ ಸುಲಭವಾಗಿ ನಾವು ಗಮಕ ಸಮಾನ ಸಮಾಸವನ್ನು ಗುರುತಿಸಬಹುದು ಮಕ್ಕಳೇ. ಇನ್ನೊಂದಿಷ್ಟು ಉದಾಹರಣೆಗಳು ಪೂರ್ವಪದದಲ್ಲಿ ಕೃದಂತವಾಗಿರುವುದಕ್ಕೆ ನೋಡೋಣ. ಮಾಡಿದುದು ಅಡಿಗೆ, ಮಾಡಿದ ಅಡಿಗೆ. ಇಲ್ಲಿ ಮಾಡಿದುದು, ತಿಂದುದು, ಅರಳುವುದು, ಕಡೆಯುವುದು, ಉಡುವುದು, ಬೆಂದುದು, ಅರಿದುದು, ಸಿಡಿಯುವುದು ಇವೆಲ್ಲವೂ ಸಹಿತ ಕೃದಂತ ಪದಗಳು. ಮತ್ತು ಅಡಿಗೆ, ಕೂಳು, ಆನೆ, ಕೋಲು, ದಾರ, ಅಡಿಗೆ, ಅಡಿಗೆ, ಮುದ್ದು ಇವೆಲ್ಲವೂ ಸಹಿತ ನಾಮಪದಗಳು. ಇಲ್ಲಿ ಉದಾಹರಣೆಗಳನ್ನು ಗಮನಿಸಬೇಕು. ಕೃದಂತ ಮತ್ತು ನಾಮಪದ ಸೇರಿ ಸಹಿತ ಏನಾಗುತ್ತೆ ಅಂತ ಹೇಳಿದ್ದೆ ನಾನು, ಸರ್ವನಾಮ. ಸರ್ವನಾಮ ಮತ್ತು ನಾಮಪದ ಸೇರಿಯೂ ಗಮಕನೇ ಆಗುತ್ತೆ. ಕೃದಂತ ಮತ್ತು ನಾಮಪದ ಸೇರಿಯೂ ಸಹಿತ ಗಮಕ ಸಮಾಸನೇ ಆಗುತ್ತೆ ಮಕ್ಕಳೇ. ನೆಕ್ಸ್ಟ್ ನೋಡ್ರಿ, ಮಾಡಿದುದು ಅಡಿಗೆ, ಮಾಡಿದಡಿಗೆ, ತಿಂದುದು ಕೂಳು, ತಿಂದ ಕೂಳು, ಅರಳುವುದು ಆನೆ, ಸೊಕ್ಕಾನೆ, ಕಡಿಯುವುದು ಕೋಲು, ಕಡೆಗೋಲು. ಸೊಕ್ಕಿದುದು ಆನೆ, ಸೊಕ್ಕಾನೆ ಆಗುತ್ತೆ. ಇಲ್ಲಿ ಅರಳಿದ ಹೂವು ಅಂತ ಇದೆ ಅಲ್ಲಿ, ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ ಇಲ್ಲಿ ಉದಾಹರಣೆಯಲ್ಲಿ. ಉಡುವುದು ದಾರ ಉಡುದಾರ, ಬೆಂದದ್ದು ಅಡಿಗೆ ಬೆಂದಡಿಗೆ, ಆರಿದುದು ಅಡಿಗೆ ಆರಿದಡಿಗೆ, ಸಿಡಿಯುವುದು ಮದ್ದು ಸಿಡಿಮದ್ದು. ಈ ರೀತಿಯಾಗಿ ನಾವು ಗಮಕ ಸಮಾಸಗಳಿಗೆ ಉದಾಹರಣೆಗಳನ್ನು ಗಮನಿಸಬಹುದು ಮಕ್ಕಳೇ. ನೆಕ್ಸ್ಟ್ ಉತ್ತರ ಸಂಸ್ಕೃತ ಪದದೊಡನೆ ಕೂಡಿರುವ ಸಮಾಸ. ಅಂದರೆ ಇಲ್ಲಿ ಅರಿ ಸಮಾಸ ದೋಷವಿಲ್ಲ ಅಂತ ನಾವು ಈಗಾಗಲೇ ಹೇಳಿದ್ವಿ. ಹಾಗಾಗಿ ಇದನ್ನು ನಾವು ಸಂಸ್ಕೃತ ಮತ್ತು ಕನ್ನಡ ಪದವನ್ನು ಸೇರಿಸಿ ಸಹಿತ ಸಮಾಸವನ್ನು ಮಾಡ್ಬೋದು ಗಮಕ ಸಮಾಸದಲ್ಲಿ. ಇದೊಂದು ಎಕ್ಸೆಪ್ಷನ್ ಇರ್ತಕ್ಕಂಥದ್ದು. ತಿಂದದ್ದು ಅನ್ನ ತಿಂದ ಅನ್ನ, ಬೇಯಿಸಿದುದು ಪಕ್ವಾನ್ನ ಬೇಯಿಸಿದ ಪಕ್ವಾನ್ನ. ಇಲ್ಲಿ ಪಕ್ವಾನ್ನ, ಅನ್ನ, ಮನುಷ್ಯ, ಕಾರ್ಯ, ಚಾಮರ, ಬೇರಿ, ವಿಚಾರ ಇವೆಲ್ಲವೂ ಸಹಿತ ಸಂಸ್ಕೃತ ಪದಗಳು. ಅವನು ಮನುಷ್ಯ, ಆ ಮನುಷ್ಯ, ಮಾಡಿದುದು ಕಾರ್ಯ, ಮಾಡಿದ ಕಾರ್ಯ, ಬೀಸುವುದು ಚಾಮರ, ಬೀಸುವ ಚಾಮರ, ಪಡೆಯುವುದು ಬೇರಿ, ಪಡುವ ಬೇರಿ, ಪಡೆಯುವ ಬೇರಿ, ಕಂಡದ್ದು ವಿಚಾರ, ಕಂಡ ವಿಚಾರ. ಈ ರೀತಿಯಾಗಿ ನಾವು ಸಮಾಸಗಳನ್ನು, ಗಮಕ ಸಮಾಸವನ್ನು ನೋಡಿದ್ವಿ ವಿದ್ಯಾರ್ಥಿಗಳೇ. ಸೊ ನಿಮಗೆಲ್ರಿಗೂ ಕೂಡ ಈ ಒಂದು ಸಮಾಸಗಳ ಅಧ್ಯಯನದ ತರಗತಿಗಳು ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗಾಗಲೇ ಕ ಸಂಧಿಗಳ ಒಂದು ತರಗತಿಗಳು ಕೂಡ ಮುಗಿದ್ವು, ಈಗ ಸಮಾಸಗಳ ಒಂದು ತರಗತಿ ಕೂಡ ಮುಗೀತು. ನಾನು ಮುಂದಿನ ಒಂದು ಹಂತದಲ್ಲಿ ಇನ್ನಿನ ಇನ್ನುಳಿದಂಥ ವ್ಯಾಕರಣಾಂಶಗಳನ್ನು ಮಾಡ್ತೀನಿ. ಮುಂದೆ ನಾನು ವಿಭಕ್ತಿ ಪ್ರತ್ಯಯಗಳ ಕುರಿತು ಒಂದು ತರಗತಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರ ಪ್ರೆಸೆಂಟೇಷನ್ಸ್ ಎಲ್ಲ ರೆಡಿ ಮಾಡಿ ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಲೈವ್ ಕ್ಲಾಸನ್ನು ತೊಗೊಳ್ತೀನಿ ಮಕ್ಕಳೇ. ಇನ್ನೊಂದು ಸಲ ಶಾರ್ಟಾಗಿ ಒಂದು ರಿಕ್ಯಾಪನ್ನು ಮಾಡ್ಕೊಂಡು ಬರೋಣ, ಇವತ್ತು ನಾವು ಏನೇನು ಓದಿದ್ವಿ ಅಂತ. ಮೊದಲನೇದಾಗಿ ಇವತ್ತು ದ್ವಂದ್ವ ಸಮಾಸವನ್ನು ನೋಡಿದ್ವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಮತ್ತು ಎರಡು ಎಲ್ಲ ಪದಗಳು ಅರ್ಥ ಪ್ರಧಾನವಾಗಿತ್ತು ಅಂದರೆ ಅದನ್ನು ದ್ವಂದ್ವ ಸಮಾಸ ಅಂತೀವಿ. ಉದಾಹರಣೆಗೆ ಗಿಡ ಮರ ಬಳ್ಳಿ, ಆನೆ ಕುದುರೆ ಒಂಟೆಗಳು, ಗುಡುಗು ಸಿಡಿಲು ಮಿಂಚು, ಈ ಥರ ಇರ್ತಕ್ಕಂಥದ್ದು. ನೆಕ್ಸ್ಟು ಬಹುವ್ರೀಹಿ ಸಮಾಸ ಅಂದರೆ ಉತ್ತರ ಮತ್ತು ಪೂರ್ವ ಪದಗಳ ಎರಡೂ ಕೂಡ ಪ್ರಧಾನವಾಗಿರದೆ ಮತ್ತೊಂದು ಅರ್ಥ ಪ್ರಧಾನವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಬಹುವ್ರೀಹಿ ಸಮಾಸ ಅಂತೀವಿ. ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂತಹ ಒಂದು ಉದಾಹರಣೆಗಳಂದರೆ ಮುಕ್ಕಣ್ಣ, ನಾಲ್ಮುಗ, ಚಕ್ರಪಾಣಿ ಇಂಥವುಗಳನ್ನು. ಮತ್ತು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಅಂದರೆ ಪೂರ್ವ ಪದದಲ್ಲಿ ಒಂದು ದ್ವಿತೀಯ ಅಂತ್ಯವಾಗಿರುತ್ತೆ ಮತ್ತು ಉತ್ತರ ಪದದಲ್ಲಿ ಏನಾಗಿರುತ್ತೆ ಅಂತಂದರೆ ನಾಮಪದವನ್ನು ಒಳಗೊಂಡಿರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಾಸವನ್ನು ಕ್ರಿಯಾ ಸಮಾಸ ಅಂತ ಕರಿತೀವಿ. ಕೈ ಮುಗಿ, ಕಾಲು ಮುಗಿ, ತಲೆ ಎತ್ತು, ಕಣ್ಮುಚ್ಚು, ಮಣೆ ಎತ್ತು ಇಂಥವೆಲ್ಲವನ್ನು ಕೂಡ ನಾವು, ಮತ್ತು ನೀರುಗುಡಿ, ಕಂಗೆಡು, ನೀರ್ಮಿಂದು ಇವೆಲ್ಲವೂ ಸಹಿತ ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳಾಗಿರ್ತಕ್ಕಂಥವು.
ಇನ್ನು ಕೊನೆಯದಾಗಿ ಗಮಕ ಸಮಾಸ. ಗಮಕ ಸಮಾಸ ಅಂದರೆ ಪೂರ್ವ ಪದದಲ್ಲಿ ಒಂದು ಸರ್ವನಾಮ ಅಥವಾ ಕೃದಂತ ಬರಬೇಕು, ಉತ್ತರ ಪದದಲ್ಲಿ ನಾಮಪದ ಬಂದಿರಬೇಕು. ಅಂಥ ಸಮಾಸವನ್ನು ನಾವು ಗಮಕ ಸಮಾಸ ಅಂತೀವಿ. ಇದನ್ನು ಕೇಶಿರಾಜ ಅಸಾಧಾರಣ ಲಕ್ಷಣಗಳಲ್ಲಿ ಸೇರಿಸಿದ್ದಾನೆ. ಇವುಗಳನ್ನು ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮುಖ್ಯ. ಉದಾಹರಣೆಗೆ ಅವನು ಹುಡುಗ, ಆ ಹುಡುಗ, ಅವಳು ಹೆಂಗಸು, ಆ ಹೆಂಗಸು, ಇದು ನಾಯಿ, ಈ ನಾಯಿ, ಮಾಡಿದುದು ಅಡಿಗೆ, ಮಾಡಿದ್ದಡಿಗೆ, ತಿಂದಿದ್ದುದು ಕೂಳು, ತಿಂದ ಕೂಳು, ಕಡಿಯುವುದು ಕೋಲು, ಕಡೆಗೋಲು ಇತ್ಯಾದಿ ಒಂದು ಉದಾಹರಣೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಮಾಡಿದುದು ಕಾರ್ಯ, ಮಾಡಿದ ಕಾರ್ಯ, ಬೀಸುವುದು ಚಾಮರ, ಬೀಸು ಚಾಮರ, ಇವೆಲ್ಲವೂ ಸಹಿತ. ಸೊ ಇದನ್ನು ನೀವು ನಿಮಗೆ ಸಮಯ ಸಿಕ್ಕಾಗೆಲ್ಲ ಇದನ್ನು ಆರಾಮಾಗಿ ಕೂತ್ಕೊಂಡು ಕೂಡ ವಿಡಿಯೋನ ಆಫ್ಲೈನಲ್ಲಿ ನೋಡಿ, ಆಮೇಲೆ ಇವುಗಳ ನೋಟ್ಸ್ಗಳನ್ನು ಕೂಡ ಮಾಡ್ಕೊಳ್ಬೇಕು ಮಕ್ಕಳೇ. ಧನ್ಯವಾದಗಳು. ನಮ್ಮ ಒಂದು ಚಾನಲನ್ನು ಈ ಥರನೇ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.